ಸೌತ್ ಈಸ್ಟ್ ಸೆನ್ ವಿಭಾಗದವರು, ಆಗ್ನೇಯ ಸೆನ್ ವಿಭಾಗದವರು ಪತ್ತೆ ಹಚ್ಚಿದ್ದಾರೆ. ಇದು ಸೈಬರ್ ವಂಚನೆ ಮಾಡಲಿಕ್ಕೋಸ್ಕರ ಕಂಪನಿಯ ಲೋಗೋ ಹಾಗೂ ಕಂಪನಿಯ MDಯ ಒಂದು ಫೋಟೋವನ್ನು ವಾಟ್ಸಾಪ್ನಲ್ಲಿ ಹಾಕಿ ಒಂದು ಮೆಸೇಜನ್ನು ಕಳಿಸಿ ಅದರ ಆಧಾರದ ಮೇರೆಗೆ ಹಣವನ್ನು ವರ್ಗಾವಣೆ ಮಾಡಿಸಿಕೊಂಡು ಆ ಕಂಪನಿಗೆ ಮೋಸ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಇದು ಆಗಿರ್ತಕ್ಕಂಥದ್ದು. ಡಿಸೆಂಬರ್ 6ನೇ ತಾರೀಕಿನಂದು ಕಂಪನಿಯ ಒಬ್ಬ ಎಂಪ್ಲಾಯಿಗೆ ಲೋಗೋ ಮತ್ತು MD photo ಇರ್ತಕ್ಕಂಥದ್ದನ್ನು ವಾಟ್ಸಾಪ್ನಲ್ಲಿ ಹಾಕ್ಕೊಂಡು ಅಲ್ಲಿಂದ ಒಂದು ಮೆಸೇಜನ್ನು ಕಳಿಸಿ 56 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಬೇರೆ ಯಾವುದೋ ಅಕೌಂಟ್ಗೆ ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡಿ, ಅರ್ಜೆಂಟ್ ಇದೆ ಅಂತ ಹೇಳಿ, ನಂತರ ಅವರು ಆ ಎಂಪ್ಲಾಯಿ ಫೋನ್ ಮಾಡಿದಾಗ ಕೂಡ ಇಲ್ಲ ನಾನು ಬ್ಯುಸಿ ಇದ್ದೇನೆ, ಈಗ ಇಮಿಡಿಯೇಟ್ಲಿ ಹಣ ವರ್ಗಾವಣೆ ಮಾಡಿ ಅಂತ ಹೇಳಿ ಹಣವನ್ನು ವರ್ಗಾವಣೆ ಮಾಡಿಸ್ಕೊಂಡಿರ್ತಾರೆ. ನಂತರ ಆ ಕಂಪನಿಯ MD ಅವರು ಅಸಲಿ ವ್ಯಕ್ತಿಗೆ ಕೇಳಿದಾಗ ಇದು ಸುಳ್ಳು ಅಂತ ಹೇಳಿ ಗೊತ್ತಾಗಿ ಅದರ ಆಧಾರದ ಮೇಲೆ ಅದೇ ದಿವಸ ಸೆನ್ ಆಗ್ನೇಯ ವಿಭಾಗದಲ್ಲಿ ಕೇಸ್ ದಾಖಲಾಗಿತ್ತು. ತನಿಖೆಯನ್ನು ಕೈಗೊಂಡ ಪೊಲೀಸರು ಈ ಹಂತ ಹಂತವಾಗಿ ಈ ಹಣ ಎಲ್ಲಿಗೆ ಹೋಗಿದೆ ಅನ್ನೋದನ್ನು ಪತ್ತೆ ಹಚ್ಚಿ ಎರಡನೇ ಲೇಯರ್ನಲ್ಲಿ ಹೈದರಾಬಾದ್ ಮೂಲದ ಒಬ್ಬ ವ್ಯಕ್ತಿಗೆ ಹೋಗಿರ್ತಕ್ಕಂಥದ್ದನ್ನು ಕಂಡು ಆತನನ್ನು ಬಂಧಿಸಿ ವಿಚಾರಣೆ ಮಾಡಿದಾಗ ಆತ ಇದನ್ನು ಒಪ್ಕೊಂಡಿರ್ತಾರೆ. ನಂತರ ಹಣವನ್ನು ಆತ ಮತ್ತೆ 5 ಜನರಿಗೆ ವರ್ಗಾವಣೆ ಮಾಡಿದ್ದು, ಆ 5 ಜನರು ಆ ಹಣವನ್ನು ಬೇರೆ ಬೇರೆ ಇದರ ಮೂಲಕ ಕ್ರಿಪ್ಟೋ ಕರೆನ್ಸಿಗೆ ಕನ್ವರ್ಟ್ ಮಾಡಿರ್ತಕ್ಕಂಥದ್ದು ಈಗ ತನಿಖೆಯಲ್ಲಿ ತಿಳಿದು ಬಂದಿದೆ. ಒಟ್ಟು 6 ಜನರನ್ನು ಇದರಲ್ಲಿ ಬಂಧಿಸಲಾಗಿದೆ ಮತ್ತು ಕೃತ್ಯಕ್ಕೆ ಬಳಸಲಾಗಿರ್ತಕ್ಕಂಥ ಮೊಬೈಲ್ ಫೋನ್ಗಳು ಮತ್ತು ಅವರು ವಂಚನೆ ಮಾಡಿದ ಹಣದ ಭಾಗಶಃ ರಿಕವರಿ, ಅಂದರೆ ಒಂದು ಆಡಿ A4 ಕಾರನ್ನು ಅವರು ಪರ್ಚೇಸ್ ಮಾಡಿದರು, ಅದನ್ನು ರಿಕವರಿ ಮಾಡಿದ್ದಾರೆ. ಜೊತೆಗೆ 58 ಲಕ್ಷ ರೂಪಾಯಿಗಳ ಹಣವನ್ನು, ನಗದು ಹಣವನ್ನು ರಿಕವರಿ ಮಾಡಲಾಗಿದೆ. ಜೊತೆಗೆ ಆ ಅಕೌಂಟ್ನಲ್ಲಿ ಇರ್ತಕ್ಕಂಥ 5 ಲಕ್ಷವನ್ನು ಕೂಡ ಈಗ ಫ್ರೀಸ್ ಮಾಡಲಾಗಿದೆ.